ಜಿಲ್ಲಾಡಳಿತ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅಜ್ಞಾನವೆಂಬ ಕತ್ತಲೆಯನ್ನ ತೊಲಗಿಸಿ ಜ್ಞಾನದ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ನಕ್ಕಷ್ಟು ದಿನ ನಿನ್ನದು, ಅತ್ತ ದಿನ ನಿನ್ನದಲ್ಲ, ನೀ ನಗುವ ಹೂವಾಗು ಜಗದ ವನದಲ್ಲಿ, ಹೂ ಬಿಡದ ಲತೆಗಾರರು ನೀರೆರೆವರು ಇಲ್ಲಿ, ನಗಿಸಿ ನೀ ನಗುತ್ತಲಿರೋ ಎಂದು ಪುಷ್ಪ ನಮನವನ್ನ ಸಲ್ಲಿ.
ಬಳಿಕ ಮಾತನಾಡಿದ ಅವರು, ವಿಶ್ವಕರ್ಮರ ಆದರ್ಶವನ್ನ ಅಳವಡಿಸಿಕೊಂಡು ಮಾನವೀಯ ಮೌಲ್ಯಗಳೊಂದಿಗೆ ಬದುಕಿದರೆ ಮಾತ್ರ ಜಯಂತಿಗಳ ಆಚರಣೆಗೆ ಅರ್ಥ ಬರುತ್ತದೆ ಎಂದು ಹೇಳಿದರು.
ಶತಮಾನದಲ್ಲಿ ಕನಕದಾಸರು ಇರ್ಬೋದು, ಅಥವಾ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ವಿಶ್ವಕರ್ಮರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಇವರೆಲ್ಲ ಮಹಾಪುರುಷರು ಹೋರಾಟ ಮಾಡಿದ್ದು ಕೇವಲ ಶೋಷಿತ ವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರುವ ಉದ್ದೇಶದಿಂದ ಸಮ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಟ ಮಾಡಿದವರು ಈ ಮಹಾಪುರುಷರು. ಪ್ರಪಂಚ ಇರೋವರೆಗೂ ವಿಶ್ವಕರ್ಮರು ಸಮೇತ ಎಲ್ಲ ಮಹಾಪುರುಷರು ಬದುಕಿರ್ತವೆ ಅವರ ವಿಚಾರಧಾರೆ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಈಗ ಇಲ್ಲಿರೋರಾದ್ರೂ ಅಷ್ಟೇ, ನಮಗೆ ಹುಟ್ಟಿದ ಮೇಲೆ ಒಂದಿನ ಸಾವಿದ್ದೇ ಇದೆ. ಆದರೆ ನಾವು ಬದುಕಿರೋದ್ರೊಳಗಡೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದರೆ, ಒಂದು ಒಳ್ಳೆ ವಿಚಾರವನ್ನು ತಂದರೆ, ನಾವಿಲ್ಲದೆ ಇದ್ರೂ ಆ ವಿಚಾರ ಇರುತ್ತೆ ಅನ್ನೋದಕ್ಕೆ ಈ ಮಹಾಪುರುಷರುಗಳು ಸಾಕ್ಷಿ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದೊಡ್ಡ ಬಂಡೆ ಅಂತ ಗಟ್ಟಿಯಾಗಿರ್ತಕ್ಕಂಥ ಕಲ್ಲನ್ನು, ದೊಡ್ಡ ದೊಡ್ಡ ಮರದಲ್ಲಿರ್ತಕ್ಕಂಥ ದಿಮ್ಮಿ ಅಂತ ಮರನ ಅದನ್ನು ಕೆತ್ತಿ ಅದನ್ನು ದೇವಸ್ಥಾನ ಕಟ್ತಾರಲ್ಲ, ಅಲ್ಲಿ ಅದನ್ನು ಮೂರ್ತಿ ಮಾಡಿ ಕೂರಿಸಿ ಅದಕ್ಕೆ ಜೀವ ತಂದುಕೊಡುವಂಥ ಶಕ್ತಿ ಇದೆಯಲ್ಲ, ಅದು ನಿಮಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ನಾನು. ಶಿಲ್ಪಕಲೆಯ ಒಂದು ಇಡೀ ಪ್ರಪಂಚದ ಶಿಲ್ಪಕಲೆಯ ಪ್ರಥಮ ಗುರುಗಳು ಯಾರು ಅಂತಿದ್ರೆ ಅದು ಶ್ರೀ ವಿಶ್ವಕರ್ಮ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಡೆಪ್ಯೂಟಿ ತಹಶೀಲ್ದಾರ್ ರಾಮರಾವ್ ದೇಸಾಯಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಮೇಶ್, ಉಪನ್ಯಾಸಕರಾದ ರಮೇಶ್, ಸದಸ್ಯರು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ವಿಶ್ವಕರ್ಮ ಆಚಾರ್ಯ, ಜಿಲ್ಲಾ ಅಧ್ಯಕ್ಷರಾದ ಉಮಾಶಂಕರ್, ದಿವಾಕರ್, ರತೀಶ್, ಮಂಜುಳಾ ಉಪಸ್ಥಿತರಿದ್ದರು.